ಇದರಿಂದಾನೇ ಸಂಸಾರಗಳು ಹಾಳಾಗಿ ಹೋಗ್ತಾ ಇರೋದು. ದಕ್ಷಿಣದಲ್ಲಿ ಲಿಫ್ಟು ಬರ್ತಾ ಇರೋದು, ಸ್ಟೇರ್ ಕೇಸ್ ಬರ್ತಾ ಇರೋದು, ಮನೆಗಳಲ್ಲಿ ಸಂಸಾರಗಳು ಮೇಜರ್ ಹಾಳಾಗಿ ಹೋಗ್ತಾ ಇರೋದು.
ಹೌದು.
ಏನು ಇದು ಸೀಕ್ರೆಟು, ಫಾಲೋ, ಒಂದೊಂದು ಅಕ್ಷರನು ಫಾಲೋ ಮಾಡಿ. ಏನು ಅಂತಂದ್ರೆ ಮಧ್ಯಭಾಗಕ್ಕೆ ಇದು ದಕ್ಷಿಣ.
ಹ್ಮ್
ಎಸ್, ಕರೆಕ್ಟ್. ಈಗ ಕನ್ಸಿಡರ್ ನೋಡಿ, ಇದರಲ್ಲಿ ಮಧ್ಯಭಾಗ ದಕ್ಷಿಣ.
ಹ್ಮ್ ದಕ್ಷಿಣ ಬಂತು.
ಈಗ ಇಲ್ಲಿ ಬಂದು 5 ಭಾಗ ಕಂಪ್ಲೀಟ್ ಆಗುತ್ತೆ.
ಹ್ಮ್
ಇದು 5 ಭಾಗ ಕಂಪ್ಲೀಟ್ ಆಗುತ್ತೆ.
ಐದನೇ ಭಾಗ ಆಯ್ತು.
ಆವಾಗ 5 ಭಾಗ ಕಂಪ್ಲೀಟ್ ಆಯ್ತು ಅಂದ್ರೆ ಇದು ಕ್ಯಾನ್ಸಲ್ ಆಯ್ತು ಅವಾಗ, ಕರೆಕ್ಟ್ ಅಲ್ವಾ?
ನೈಋತ್ಯದಿಂದ ಇಲ್ಲಿಗೆ ಐದನೇ ಭಾಗ ಆಯ್ತು.
ಹಾ, ದಕ್ಷಿಣ ಇದು ವೆರಿ ವೆರಿ ಇಂಪಾರ್ಟೆಂಟ್.
ಹ್ಮ್ ದಕ್ಷಿಣ.
ಹಾ, 5 ಭಾಗ ಕಂಪ್ಲೀಟ್ ಆಯ್ತು.
ಹ್ಮ್
ಇಲ್ಲಿ ಯಾವುದೇ ಡೋರ್ ಆಗ್ಲಿ, ಯಾವುದೇ ಯುಟಿಲಿಟಿ ಬಾಗ್ಲಾಗ್ಲಿ, ಯಾವುದೇ ಒಂದು ಮೆಟ್ಲಿಂದ ಮೇಲೆ ಹೋಗ್ತಿರಲ್ಲ, ಇದು ಇರಬಾರ್ದು.
ಹಾ ಟರ್ನಿಂಗ್ ಪಾಯಿಂಟ್ ಇಲ್ಲಿ ಆಗ್ನೇಯದಿಂದ ಮೆಟ್ಲೇನ್ ಬರುತ್ತಾ, ಇಲ್ಲಿ ಯೂ ಟರ್ನ್ ತಗೊಳ್ತೀರಾ, ಆ ಯೂ ಟರ್ನ್ ಸಹ ಈ ಭಾಗದಲ್ಲಿ ಬರ್ಬಾರ್ದು.
ಹೌದು, ಇರಬಾರದು.
ಹ್ಮ್
ನೀವೇನ್ ಮಾಡ್ಬೇಕು ಅಂದ್ರೆ 5 ಭಾಗ ಬಿಟ್ಟು ಬೇಕಂದ್ರೆ ಇಲ್ಲಿ ಲಿಫ್ಟ್ ಇರಬಹುದು, ಇಲ್ಲಿ ಇರ್ಬೋದು ನೋಡಿ ಎಂಟ್ರಿ.
ಹ್ಮ್ ಹ್ಮ್
ಇದು 5 ಭಾಗ ನೈಋತ್ಯದಿಂದ 5 ಭಾಗ ಬಿಡ್ಬೇಕು.
ಐದು ಬಿಟ್ಟು ಆರನೇ ಭಾಗದಲ್ಲಿ ಇಟ್ಕೊಳ್ಬಹುದು, ಎಂಟ್ರಿ ಮಾಡ್ಕೊಳ್ಬಹುದು ಐದನೇ ಭಾಗದಲ್ಲಿ.
ಆವಾಗ ಇದು ಒಳಗಡೆ, ಇದು ಹೊರಗ ಎಂಟ್ರಿ ಮಾಡ್ಕೋಬಹುದು. ಹೌದು, 5 ಭಾಗ ಬಿಡ್ಬೇಕು. ನೈಋತ್ಯದಿಂದ 9 ಭಾಗ ಮಾಡ್ಬೇಕು ಅಗ್ನಿಮೂಲೆ ಅಲ್ಲಿವರೆಗೂ.
ಐದು ಭಾಗ ಬಿಟ್ಟು ಆಮೇಲೆ ಮಾಡ್ಕೊಂಡ್ರೆ
ನೈಋತ್ಯದಿಂದ 5 ಭಾಗ ಬಿಟ್ಬಿಡ್ಬೇಕು, ನೈಋತ್ಯದಿಂದಲೇ ಲೆಕ್ಕಾಚಾರ ಮಾಡ್ಬೇಕು. ಇದು ಮಾತ್ರ ಇದಷ್ಟು ಪ್ರೇತಾತ್ಮ ಯಾವುದೂ ಇಲ್ಲ, ಇದಷ್ಟು ಒಳ್ಳೇದು ಯಾವುದೂ ಇಲ್ಲ.
ಈ ಕಾರ್ನರ್ ಇಂದಾನೆ ಮಾಡ್ಕೊಳ್ಬೇಕು ನೈಋತ್ಯ. ಹ್ಮ್
ದಕ್ಷಿಣ ರೋಡಲ್ಲಿ ಮನೆ ಕಟ್ಟಿ ವಾಸ್ತು ಪ್ರಕಾರ, ಡಿಗ್ರಿ ಪ್ರಕಾರ ಮನೆ ಕಟ್ಟಿ ಚೆನ್ನಾಗಿರೋರು ಎಲ್ಲರೂ ಚೆನ್ನಾಗಿರ್ತಾರೆ. ಆದ್ರೆ ಏನಾರ ಕೆಟ್ರೆ ಅದ್ರಷ್ಟು ದರಿದ್ರ ಯಾವುದೂ ಇಲ್ಲ.
ಎಕ್ಸಾಂಪಲ್ ನಾವುಗ್ಲೇ ಡೋರ್ ಅಲ್ಲೇ ಇದೆಯಲ್ಲ ನಮ್ಗೂ, ನೀವು ನೋಡಿದ್ರಲ್ಲ ಗುರು, ದಕ್ಷಿಣದಲ್ಲೇ ಇದೆಯಲ್ಲ ಎಂಟ್ರೆನ್ಸ್ ಅಲ್ಲಿ ಮೈನ್ ಗೇಟು ಮತ್ತೆ ಮೈನ್ ಡೋರ್ ಎರಡು ಕುತ್ತೋಡ್ಕೊಂಡು ಮೇನ್ ಅಲ್ಲೇ ಇದೆ.
ಹೌದಾ? ಜ್ಞಾಪಕ ಇರಲ್ಲ. ಓಕೆ ಓಕೆ, ಅದರಷ್ಟು ದರಿದ್ರ ಯಾವುದೂ ಇಲ್ಲ, ಆದ್ರೆ ಅದರಷ್ಟು ಒಳ್ಳೇದು ಯಾವುದೂ ಇಲ್ಲ.
ಹೌದು. ಹ್ಮ್
ಓಕೆ, ದಕ್ಷಿಣ ಅಷ್ಟು ಒಳ್ಳೇದು, ಪೂರ್ವ, ಉತ್ತರ, ಪಶ್ಚಿಮ ಯಾವುದೂ ಇಲ್ಲ.
ಯಾವ್ದು ಆದ್ರೆ ನಾವು ನೋಡಿ ಇಟ್ಕೊಳ್ಬೇಕು ಅಷ್ಟೇನೆ ಅದನ್ನ.
ಕ್ಲಿಯರ್? ಡಿಗ್ರಿ ಚೆನ್ನಾಗಿರ್ಬೇಕು, ಏರಿಯಾ ವಾಸ್ತು ಚೆನ್ನಾಗಿರ್ಬೇಕು, ಮೈನ್ ವಾಸ್ತು ಚೆನ್ನಾಗಿರ್ಬೇಕು.
ವಾಸ್ತು ಚೆನ್ನಾಗಿರೋ
ಓಕೆ, ಈ ರೀತಿ 5 ಭಾಗ ಬಿಟ್ಟು ಇದು ಮಾಡ್ಬೇಕು.
ಹ್ಮ್
ಇಲ್ಲಿ ಇದೊಂದೇ ಜಾಗ ಇದಕ್ಕೆ. ಓಕೆ, ಹೌದು, ಇದೊಂದು ಇನ್ನೊಂದೇ ಒಂದೇ.
ಉತ್ತಮವಾಗಿರೋದು. ಹ್ಮ್.